Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಸಾಂಬಾರು ಪ್ರಿಪರೇಷನ್ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ನಾನಿಲ್ಲಿ ಒಣವರೆಕಾಳಂದು ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ಹಸಿ ಅವರೆಕಾಳಿನ ಸಾಂಬಾರು ಸೀಸನಲ್ಲಿ ಮಾತ್ರ ಚೆಂದ, ಆದರೆ ಯಾವಾಗಲೂ ಅವರೆಕಾಳು ಇರಲ್ಲ ಅಲ್ವಾ, ಹಾಗಾಗಿ ಒಣವರೆಕಾಳನ್ನು ತಂದಿಟ್ಕೊಂಡ್ರೆ ಈ ರೀತಿ ಚೆನ್ನಾಗಿರುತ್ತೆ ಅದನ್ನೂ. ಸೊ ಇಲ್ಲಿ ಒಂದು ನಾಲ್ಕು ಹಿಡಿ ಆಗುವಷ್ಟು ನಾನು ಒಣ ಅವರೆಕಾಳನ್ನು ತೊಗೊಂಡಿದ್ದೀನಿ. ಇದನ್ನೇ ನೆನೆಸೋ ಅವಶ್ಯಕತೆ ಇಲ್ಲ. ಇದನ್ನು ಫಸ್ಟು ತೊಳೆಯೋದಕ್ಕಿಂತ ಮುಂಚೆನೇ ಚೆನ್ನಾಗಿ ಸ್ವಲ್ಪ ಬಣ್ಣ ಬರೋವರೆಗೆ ಹುರಿದು ಇಟ್ಕೋಬೇಕು. ಅದೊಂದು ಸ್ವಲ್ಪ ಚಟಪಟ ಅಂತ ಅನ್ನತ್ತೆ, ಅಲ್ಲಿವರೆಗೆ ಹುರಿದಿಟ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಲ್ವಾ. ಸೊ ಇಲ್ಲಿವರೆಗೆ ನಾನು ಹುರಿದು ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ವಾಶ್ ಮಾಡಲಿಕ್ಕೆ. ಏಕೆಂದರೆ ಅದು ಕಾಸ್ಟ್ ಐರನ್ ಅಂತ ಕಡಾಯಿ ಆಗಿರೋದ್ರಿಂದ ಅದು ಬಿಸಿ ಇರಬೇಕಾದ್ರೆ ನೀರು ಹಾಕಿದ್ರೆ ಕಬ್ಬಣ ಹಾಳಾಗುತ್ತೆ. ಹಾಗಾಗಿ ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಒಂದು ಮೂರರಿಂದ ನಾಲ್ಕು ಸಲ ತೊಳೆದು ಇಟ್ಕೋತಾ ಇದ್ದೀನಿ. ಮೊದಲೇ ತೊಳೆದು ಹುರಿಲಿಕ್ಕಾಗಲ್ಲ, ಹಾಗಾಗಿ ಹುರಿದಿದ್ದಾದ ನಂತರ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ತೊಳ್ಕೊಂಡಿರೋ ಅಂಥ ಒಣ ಅವರೆಕಾಳನ್ನು ಕುಕ್ಕರ್ಗೆ ಹಾಕಿ ಅದು ಮುಳುಗೋವಷ್ಟು ನೀರನ್ನು ಹಾಕಿ ಒಂದು ಮೂರು ವಿಸಿಲ್ ಕೊಟ್ಟು ಮೊದಲು ಬೇಯಿಸ್ಕೋಬೇಕು. ಮೊದಲೇ ಎಲ್ಲದ್ರ ಮಸಾಲೆ ಜೊತೆ ಎಲ್ಲ ಕಾಳನ್ನು ಹಾಕ್ಬಿಟ್ರೆ ಇದು ನೆನೆಸಿರೋದಿಲ್ಲ ಅಲ್ವಾ, ಹಾಗಾಗಿ ಕಾಳು ಚೆನ್ನಾಗಿ ಬೇಯಲ್ಲ. ಕಾಳನ್ನು ಮೊದಲೇ ಸಪ್ರೇಟಾಗಿ ಬೇಯಿಸ್ಕೊಂಡು ಆನಂತರ ಮತ್ತೆ ಸಾಂಬಾರು ಮಾಡಬೇಕಾದ್ರೆ ಬೇಯಿಸಿದ್ರೆ ಚೆನ್ನಾಗಿ ಬೇಯುತ್ತೆ. ಅದು ಆ ಕಡೆ ಮೂರು ವಿಸಿಲ್ ಬರೋ ಅಷ್ಟರಲ್ಲಿ ಸಾಂಬಾರಿಗೆ ಏನೇನು ಬೇಕು ಎಲ್ಲವನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಸಣ್ಣ ಈರುಳ್ಳಿ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ, ಒಂದು ಅರ್ಧ ಟೊಮ್ಯಾಟೊನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಇದ್ದರೆ ಒಂದು ಕಾಲು ಕಪ್ ಆಗುವಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಭಾಗ ಆಗುವಷ್ಟು ತೆಂಗಿನಕಾಯಿ ಪೀಸಸ್ನ ಹಾಕೋತಾ ಇದ್ದೀನಿ, ಹಸಿ ತೆಂಗಿನಕಾಯಿ ಇದು. ಹಾಗೆಯೇ ಎರಡು ಸ್ಪೂನ್ ಅಥವಾ ಎರಡೂವರೆ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಅಥವಾ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬಹುದು. ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ ನಾನು. ಖಾರದ ಪುಡಿ ಎಷ್ಟು ಹಾಕಿರ್ತೀವೋ ಅಷ್ಟೇ ಸಾಂಬಾರು ಪುಡಿನೂ ಸಹ ಸೇರಿಸಬೇಕು. ಇದನ್ನು ಎರಡೂವರೆ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಹುರುಗಡ್ಲೆ, ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಸಾಲೆ ಸಾಂಬಾರಾಗಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಕರಿಬೇವನ್ನ ಪುಡಿ ಹಾಕ್ತಾಯಿದ್ದೀನಿ. ಇದು ಇದು ಕರಿಬೇವು ಪುಡಿ ಮಾಡಿಲ್ಲ ನೀವು ಅನ್ನೋದಾದರೆ ಒಂದು ಗರಿ ಕರಿಬೇವನ್ನು ಸಹ ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಮೊದಲಿಗೆ ನೀರು ಹಾಕ್ತೇನೆ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿರ್ತೀವಿ ಅಲ್ವಾ, ನೀರು ಮೊದಲೇ ಹಾಕ್ಬಿಟ್ರೆ ಗೊತ್ತಾಗೋದಿಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ಪೌಡರ್ ಆದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾನು ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಅವರೆಕಾಳು ಸಹ ಚೆನ್ನಾಗಿ ಬೆಂದಿತ್ತು. ಒಂದು ಮೂರು ಕ ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದೆ ಅಲ್ವಾ, ನೋಡಿ ಸ್ವಲ್ಪ ಮಟ್ಟಿಗೆ ಒಂದು ಸೆವೆಂಟಿ ಪರ್ಸೆಂಟ್ ಆಗುವಷ್ಟು ಬೆಂದಿದೆ. ಇವಾಗ ಅದೇ ಕುಕ್ಕರ್ಗೆ ರುಬ್ಕೊಂಡಿರೋಂಥ ಮಸಾಲೆನೂ ಸಹ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ನೀವು ಕುಕ್ಕರ್ಗೆ ಒಟ್ಟಿಗೆ ಒಗ್ಗರಣೆ ಮಾಡಿ ಎಲ್ಲವನ್ನು ಹಾಕ್ಕೋಬೋದು. ನಾನು ಈ ರೀತಿ ಲಾಸ್ಟಲ್ಲಿ ಮೇಲೊಗ್ಗರಣೆ ಮಾಡ್ತೀನಿ, ಹಾಗಾಗಿ ಕುಕ್ಕರ್ಗೆ ಡೈರೆಕ್ಟಾಗಿ ಎಲ್ಲ ಸೇರಿಸ್ತಾ ಇದ್ದೀನಿ. ರುಬ್ಕೊಂಡಿರೋವಂಥ ಮಸಾಲೆ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊನು ಸಹ ಸೇರಿಸಿದ್ದೀನಿ. ಹಾಗೆಯೇ ನೀರಿನಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ ಎರಡು ಗುಂಡು ಬದನೆಕಾಯಿ, ಎರಡು ಆಲೂಗೆಡ್ಡೆ. ಯಾವುದೇ ಕಾಳಿನ ಸಾಂಬಾರಾದರೂ ಇದು ಬೆಸ್ಟ್ ಕಾಂಬಿನೇಷನ್, ಆಲೂಗೆಡ್ಡೆ ಹಾಗೆ ಬದನೆಕಾಯಿ. ಬದನೆಕಾಯಿ ಇಷ್ಟ ಇಲ್ಲ ಅಂದರೆ ನೀವು ಒಂದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಗುಂಡು ಬದನೆಕಾಯಿ ಹಾಕಿದ್ದೀನಿ, ಜೊತೆಗೆ ಎರಡು ಆಲೂಗೆಡ್ಡೆನೂ ಸಹ ಸೇರಿಸಿದ್ದೀನಿ. ಇದಕ್ಕೆ ನೀರನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಏಕೆಂದರೆ ಇದು ಮತ್ತೆ ಕುಕ್ಕರಲ್ಲಿ ವಿಸಿಲ್ ಕೊಟ್ಟು ಬೇಯಿಸ್ಬೇಕಲ್ವ. ನೀವು ಗಟ್ಟಿ ಇಟ್ಕೊಂಡ್ರಿ ಅಂದರೆ ತಳ ಹತ್ಬಿಟ್ಟು ಸೀದೋದಂಗೆ ಆಗ್ಬಿಡುತ್ತೆ. ಮತ್ತು ನಾನು ನೀರನ್ನು ಅಡ್ಜಸ್ಟ್ ಮಾಡಿಕೊಂಡು ಇವಾಗ ಮತ್ತೆ ಸ್ಟವ್ ಮೇಲೆ ಇಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಈ ಕಡೆ ಸೈಡ್ ಬೈ ಸೈಡ್ ರೈಸ್ಗೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಬಸ್ದು ಅನ್ನ ಮಾಡೋಣ ಅಂತ ಓಪನ್ ಪ್ಯಾನಲ್ಲಿ ಹಾಗೆಯೇ ಅಕ್ಕಿನ ಹಾಕಿ ರೈಸ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಒಂದು ಕುದಿ ಬರೋವರೆಗೆ ಹಾಗೆ ಬಿಡಬೇಕು. ಅಂದರೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ. ಮತ್ತು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಅದು ಹಾಗೆಯೇ ನಾವೇನು ಕೈಯಾಡಿಸ್ದೇ ಇದ್ದರೆ ತಳ ಹತ್ತಿಬಿಡುತ್ತೆ ವಿಸಲ್ ಬರ್ತಾ ಇದ್ದ ಹಾಗೆಯೇ. ಸೊ ನೋಡಿ, ಇಲ್ಲಿ ಒಂದು ಕುದಿ ಬರ್ತಾ ಇದೆ. ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಅಥವಾ ಖಾರ ಏನಾದರೂ ಹೆಚ್ಚು ಕಡಿಮೆ ಆಗಿತ್ತು ಅಂತ ಅನ್ಸಿದ್ರೆ ನೀವು ಹಾಕೋಬೋದು. ಒಂದು ವಿಸಲ್ ಮತ್ತು ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲ್ ಕೊಡಿಸ್ಕೊಂಡ್ರೆ ಆಯಿತು. ಯಾಕೆಂದರೆ ಆಲೂಗೆಡ್ಡೆ ಬದನೆಕಾಯಿ ಬೇಗನೆ ಬೆಂದೋಗ್ಬಿಡುತ್ತೆ, ಕಾಳುನು ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಿ. ಸೊ ಒಂದೇ ಒಂದು ವಿಸಲ್ ಸಾಕು. ಇವಾಗ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದಾಗಿದೆ, ಪ್ರೆಷರ್ ಸಹ ಕಮ್ಮಿ ಆಗಿದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಸಾಂಬಾರು ಕ್ವಾಂಟಿಟಿನೂ ಸಹ ಕಡಿಮೆ ಆಗಿದೆ. ಅಂದರೆ ಚೆನ್ನಾಗಿ ಅವರೆಕಾಳು ಏನು ಹಾಕಿರ್ತೀವಲ್ವ ಅದು ಇನ್ನೂ ಸಹ ಚೆನ್ನಾಗಿ ಅರಳ್ಕೊಂಡಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫೈನಲಾಗಿ ಒಂದು ಒಗ್ಗರಣೆನೂ ಸಹ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮೇಲೊಗ್ಗರಣೆಗೆ ಮೇಲೊಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಇಂಗನ್ನ ಸೇರಿಸಿದ್ದೀನಿ, ಸಾಸಿವೆ, ಜೀರಿಗೆ ಮತ್ತು ಒಣಮೆಣಸಿನ್ಕಾಯಿ. ಬೆಳ್ಳುಳ್ಳಿ ಹಾಕಿಲ್ಲ, ಏಕೆಂದರೆ ರುಬ್ಬೋದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಲ್ವ, ಹಾಗಾಗಿ. ಇದಕ್ಕೂ ಒಂದು ಕಾಲು ಚಮಚ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನ ಪುಡಿನ ಹಾಕಿ ಚೆನ್ನಾಗಿ ಸಾಸಿವೆ ಎಲ್ಲ ಚಿಟ್ಕುಟ್ಟಿದ ನಂತರ ಮೇಲೆ ಒಗ್ಗರಣೆನ ಹಾಕಿ ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡಿಕೊಂಡ್ರೆ ಒಣವರೆ ಕಾಳಿನ ಮಸಾಲೆ ಸಾರು ರೆಡಿ. ಯಾರೆಲ್ಲ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಯೂಶ್ವಲಿ ನಮ್ಮ ಮನೆಯಲ್ಲಿ ಮುದ್ದೆ ಕಡಿಮೆ, ಹಾಗಾಗಿ ನಾನು ಜಾಸ್ತಿ ರೈಸೇನೆ ಮಾಡ್ತೀನಿ. ನೋಡೋಣ, ರಾತ್ರಿ ಏನಾದರೂ ಡಿನ್ನರ್ಗೆ ಮುದ್ದೆ ಮಾಡಿದ್ರು ಮಾಡಿದೆ ಈ ಸಾಂಬಾರಿಗೆ. ಗಟ್ಟಿನೂ ಇರಬಾರ್ದು, ತುಂಬ ತುಂಬ ತೆಳುವಾಗೂ ಇರಬಾರ್ದು, ಪರ್ಫೆಕ್ಟ್ ಹದದಲ್ಲಿತ್ತು. ಕಾಳು ಅಷ್ಟೇ ತುಂಬಾ ಚೆನ್ನಾಗಿ ಬೆಂದಿತ್ತು, ತುಂಬ ರುಚಿಯಾಗಿತ್ತು ಅಂತ ಹೇಳ್ತಾಯಿದ್ರು. ಎಷ್ಟೋ ಜಮಾನ ಆಗಿತ್ತು ನಾನು ಈ ಕಾಳಿನ ಸಾಂಬಾರು ಮಾಡಿ. ಫ್ರಿಜ್ನಲ್ಲಿ ಒಂದು ಅರ್ಧ ಕೆ ಜಿ ಹಾಗೇ ಇಟ್ಟಿದ್ದೆ, ಹೊರಗಡೆ ಇಟ್ಟರೆ ಹುಳ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನೆನಪಾಗಿ ಮಾಡಿದ್ದೀನಿ. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನೀವೂ ಸಹ ಟ್ರೈ ಮಾಡಿ. ಕಲರ್ ನೋಡಿ ಸಾಂಬಾರ್ದು ಸಕ್ಕದಾಗಿ ಬಂದಿದೆ ಅಲ್ವಾ. ಸೊ ಇನ್ನೊಂದು ಟೂ ತ್ರೀ ಡೇಸ್ನಲ್ಲಿ ನಾನು ಸಾಂಬಾರು ಪುಡಿ ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅನ್ನೋದನ್ನು ಸಹ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್.